ಎಲ್ಲೇ ಇದ್ರು, ಎಲ್ಲೋ ಹೋಗ್ತಾರೆ ರಸ್ತೆಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿಬಿಡ್ತದೆ, ಯಾರಿಗೆ ಮಾಡೋದು, ಯಾವ ಏರಿಯಾ ಇದು, ಯಾವ ಪೊಲೀಸ್ ಆಫೀಸರ್ಗಳು ನಮ್ಮ ಸಹಾಯಕ್ಕೆ ಯಾರು ಬರ್ತಾರೆ ಏನು ಅಂದ ತಕ್ಷಣ ಏನೂ ಮಾತಾಡುವಂಗೆ ಇಲ್ಲ. Just you took up a phone and ring 112, ಹಿಂಗಾಗಿದೆ, ಇಂಥ ಕಡೆ ಹಿಂಗಾಗಿದೆ, ಈ ಥರ ಸಮಸ್ಯೆ ಆಗಿಬಿಟ್ಟಿದೆ, ಹಿಂಗೆ ಸಮಸ್ಯೆ ಆಗಿ ನಿಂತಿದ್ದಾರೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಅವ್ರಿಗೆ ಇಮಿಡಿಯೇಟಾಗಿ ಬೇಕು ಅಂತ ಕಡೆ ಇಮ್ಮಿಡಿಯೇಟಾಗಿ ಬಂದುಬಿಡ್ತಾರೆ. ಅಲ್ಲಿ ಹೈವೇನಲ್ಲಿ ಎಲ್ಲೇ ಇದ್ರೂ.
ಅಂದ್ರೆ ಓಕೆ ಓಕೆ ಓಕೆ
ನಾನು ಸುಮಾರು ಈ ಥರ ಹೋದಾಗ ನಾನು ತುಂಬ ಮಾಡಿಬಿಟ್ಟೆ ಹೋಗ್ತಾ ಇರ್ತೀನಿ.
ಅಲ್ಲ ಸರ್, ಬಟ್ ಆ್ಯಂಬುಲೆನ್ಸ್ಗೆ ನಾವು ಫೋನ್ ಮಾಡ್ಬೇಕಲ್ಲ ಸರ್, ಇಲ್ಲಿ ಮಾಡಿದ್ರೆ ಅದು ಕನೆಕ್ಟ್
ನೀವೇನು ಬೇಕಾಗಿಲ್ಲ, ಅವ್ರು ಪೊಲೀಸವ್ರಿಗೆ ಹೇಳಿದ್ರೆ ಸಾಕು, ಎಲ್ಲ ಅರೇಂಜ್ ಮಾಡಿಬಿಡ್ತಾರೆ. ಆಕ್ಸಿಡೆಂಟ್ ಆಗಿದೆ, ಗ್ರೀವಿಯಸ್ ಇಂಜುರೀಸ್ ಆಗಿದೆ ಅಂದ ತಕ್ಷಣ ನಾನು ಹೇಳ್ಬಿಟ್ಟ ತಕ್ಷಣವೇ ಅವ್ರಿಗೆ ಗೊತ್ತಾಗ್ಬಿಡ್ತದೆ ಇಲ್ಲಿಗೆ ಆಂಬುಲೆನ್ಸು ಹೋಗಬೇಕು, ಎಲ್ಲ ಆಗಬೇಕು. ನೀವು ಆಂಬುಲೆನ್ಸೇ ಕಾಲ್ ಮಾಡ್ಕೊಂಡು ಕೂತ್ಕೋಂಗಿಲ್ಲ. ಅದನ್ನು ಹೇಳ್ಬೋದು, ಈ ಥರ ಇದೆ, ಇಮಿಡಿಯೇಟಾಗಿ ಆಂಬುಲೆನ್ಸ್ಗೂ ತಿಳಿಸ್ಬಿಡಿ, ಏಟಾಗ್ಬಿಟ್ಟಿದೆ, ಪ್ರಜ್ಞೆ ಹೋಗ್ಬಿಟ್ಟಿದೆ ಅಂದರೆ ಇಮಿಡಿಯೇಟಾಗಿ ಇದು ಮಾಡಿಬಿಡ್ತಾರೆ ಅವರು. ಅದನ್ನು that is a finest form. ಅದು ಮುಂದಕ್ಕೆ ಹೋಗಿ ನಾವು ಹೇಳೋದು ಹಿಂಗಿದೆ ಈ ಥರ ಬನ್ನಿ ಅಂತ, ಆಗ ಇಮಿಡಿಯೇಟಾಗಿ ಬಂದು ಅಟೆಂಡ್ ಮಾಡ್ತಾರೆ. ಆವಾಗ ನಾವು ಏನೋ ಒಂಚೂರು ಸಹಾಯ ಮಾಡ್ದಂಗೆ ಆಗುತ್ತೆ.
ಸರ್. ಈಗ ಒಂದು ಏನೋ ನಮ್ಮ ಎದುರುಗಡೆ ಗಲಾಟೆ ನಡೆಯುತ್ತೆ, ಓಕೆ, ಫಾರ್ ಎಕ್ಸಾಂಪಲ್ ನಾವು ಕಂಪ್ಲೇಂಟ್ ಕೊಡಬೇಕು, ಬಟ್ ನಾವು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಅಥವಾ ನಮ್ಮನ್ನು ಅವ್ರು ಬಂದು ಕೇಳೋದು ನಮ್ಗೆ ಬೇಕಾಗಲ್ಲ ಫಾರ್ ಎಕ್ಸಾಂಪಲ್.
ಬೇಕಾಗಲ್ಲ, ನಿಮ್ಮನ್ನು ಯಾರು ಅಂತಲೂ ಮಾತಾಡ್ಸಲ್ಲ.
ಹ್ಞೂ ಹ್ಞೂ
ಏನು ನೋಡ್ರಿ, ನಾವು ಇಂತಾಗ ಮಾತಾಡ್ತೀವಿ, ನಾವು ನೋಡಿದ್ರಿ ಕಂಪ್ಲೇಂಟ್ ನಿಮ್ಮ ಮನೆ ಬರ ನೀವೇನಾರು ಮಾಡ್ಕೊಳ್ಳಿ, ನಿಮ್ಗೆ ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೀನಿ ಅಷ್ಟೇ. ನೀವು ಯಾರು ಕಂಪ್ಲೇಂಟ್ ಕರ್ಕೋತೀರೋ, ನೀವೇನು ಮಾಡ್ತೀರೋ, ಅವರು ಇನ್ಸಿಸ್ಟ್ ಮಾಡಲ್ರು ಬನ್ನಿ ಕಂಪ್ಲೇಂಟ್ ಕೊಡಿ ಅಂದ್ಬಿಟ್ಟು ಅಂತ. ಅದನ್ನು ಮಾಡಿದ್ರು ಸೀನಿಯರ್ ಆಫೀಸರ್ಗಳು ಚೆನ್ನಾಗಿ ರಿಪೇರಿ ಮಾಡಿಬಿಡ್ತಾರೆ. ಇದನ್ನೆಲ್ಲ ಮಾನಿಟ್ರ್ ಮಾಡ್ತಾರೆ ಸೀನಿಯರ್ ಆಫೀಸರ್ಗಳು.
ಓಕೆ, ಯಾಕೆಂದರೆ ತುಂಬ ಜನರು ಈ ಭಯ ಇದೆ ಸರ್, ನಾನು ಕಂಪ್ಲೇಂಟ್ ಕೊಡ್ತೀನಿ ಬಟ್ ನಾಳೆ ನನಗೆ ಕರಿಬಾರ್ದು ಅವರು, ನಾಳೆ ನನಗೆ ನೀವೆಲ್ಲಿದ್ದೀರಿ ಅಂತ ಕೇಳಬಾರ್ದು, ಅಥವಾ ನಾವು ಯಾರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರ್ತೀವಿ ಅವ್ರಿಗೆ ನಮ್ಮ ಹೆಸರು ಹೇಳಬಾರ್ದು, ಇದೆಲ್ಲ ಜನಸಾಮಾನ್ಯರಲ್ಲಿ ಭಯ ಇರುತ್ತೆ.
ಇಲ್ಲ ಇಲ್ಲ, ಆ ಥರ ಇಲ್ಲ ಇಲ್ಲ ಇಲ್ಲ. ನಾವು ಇಲ್ಲಿಂದ ನಾನು ಮಾತಾಡಬೇಕಾದಾಗಲೂ ಹೇಳ್ತೀವಿ ನಾವು ಇಲ್ಲಿ ಅದನ್ನೆಲ್ಲ ಗೌಪ್ಯವಾಗಿ ಇಡ್ತಾರೆ, ಒಂಚೂರು ಆ ಥರ ಎಕ್ಸ್ಪೋಸ್ ಎಲ್ಲ ಮಾಡೋಕೆ ಹೋಗಲ್ರು. ಮತ್ತು ಅಲ್ಲಿ ಅಕಸ್ಮಾತ್ ಏನಾದ್ರು ಕನ್ಫ್ಯೂಷನ್ ಆದರೆ ನಮ್ಮ ನಂಬರ್ ಮತ್ತಲ್ಲಿ ಹೊಯ್ಸಳದವ್ರು ಫೋನ್ ಮಾಡ್ತಾರೆ, ಸರ್ ಎಲ್ಲಿದ್ದೀರಿ ಸರ್, ಯಾವ ಜಾಗ ಸರ್ ಹೇಳಿ ಸರ್. ಹಾಗಾಗಿ ಒಂದು ವೇಳೆ ನೀವು ಅಲ್ಲಿ ಇರೋದಿಲ್ಲ, ಮುಂದೆ ಪಾಸಾಗಿ ಹೊಟ್ಟೋಗ್ಬಿಟ್ಟಿರ್ತೀರಿ.
ಹ್ಞೂ ಹ್ಞೂ
ನೀವು ಹೋಗ್ತಾ ಇರ್ಬೇಕಾದಾಗ ಅಂದಿ ಬೇಗ ಫೋನ್ ಮಾಡ್ತೀರಿ, ಅವು ಮುಂದೆ ಹೊಟ್ಟೋಗಿರ್ತೀರಿ.
ಹೌದು,
ಇಲ್ಲ ರೀ ನಾನು ಮುಂದೆ ಬಂದ್ಬಿಟ್ಟಿದ್ದೀನಿ, ನಾನು ಅಲ್ಲಿ ಇಂಥದ್ದು ಈ ಜಾಗ ಅಂತ ಹೇಳಿದಾಗ ಅವ್ರು ಅಲ್ಲಿಗೆ ಹೋಗ್ತಾರೆ. ಹೋಗ್ಬಿಟ್ಟಾದ್ಮೇಲೆ ಅಲ್ಲಿ ನಡೀತಾ ಇದ್ದರೆ ಅಟೆಂಡ್ ಮಾಡ್ತಾರೆ, ಮತ್ತು ಪೊಲೀಸ್ ಕರ್ಸ್ಕೋತಾರೆ, ಪೊಲೀಸ್ ಸ್ಟೇಷನಿಂದ ಎಲ್ಲ ಆಗ್ತದೆ. ಏನೂ ಇಲ್ಲ ಅಂತ ಅಂದಮೇಲೆ ಮತ್ತೆ ವಾಪಸ್ಸು ಅವ್ರಿಗೆ ಅಲ್ಲಿ ನೋಡ್ತಾರೆ, ಏನೂ ಇಲ್ಲ ಅಂದರೆ ಕಂಟ್ರೋಲ್ಗೆ ಹೇಳ್ತಾರೆ, ಇಲ್ಲ ಸರ್ ಎಲ್ಲ ಯಾರೋ ಹೊಟ್ಟೋಗ್ಬಿಟ್ಟಿದ್ದಾರೆ, ಏನು ಗಲಾಟೆ ಮಾಡ್ತಾಯಿದ್ದಾರೆ, ಏನಿಲ್ಲ ಹೊಟ್ಟೋಗಿದ್ದಾರೆ ಅಂದ್ಬಿಟ್ಟು. ಎಗೈನ್ ನಮಗೆ ಮತ್ತು ಕಂಟ್ರೋಲ್ ರೂಮಿಂದ ಫೋನ್ ಬರುತ್ತೆ, ಸರ್ ನಿಮ್ಮ ಕಾಲ್ನ ಅಟೆಂಡ್ ಮಾಡಿದ್ರಾ, ಎಷ್ಟು ಬೇಗ ಅಟೆಂಡ್ ಮಾಡಿದ್ರು, ಇದೆಲ್ಲ ಬರುತ್ತೆ ನಮ್ಗೆ ವಾಪಸ್ಸು.
ಓಕೆ, ಓ ಹೋ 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 ಓಕೆ, ನೀವು ಫೀಡ್ಬ್ಯಾಕ್ ಕೊಡ್ಬೇಕು ಅವಾಗ.
ನಾವು ಫೀಡ್ಬ್ಯಾಕ್ ಕೊಡಬೇಕು, it is correct.
okay, ನಾವು Google Correct, ನಾವು ಸ್ಟಾರ್ ಕೊಟ್ಟಂಗೆ ಗೂಗಲಲ್ಲಿ ಕೊಟ್ಟಂಗೆ. ಸೊ ನಾವು
ಹೌದೌದು, ತಾರ್ ತುಂಬ ಬೇಗ ಬಂದ್ರ ಕಂಟ್ರೋಲ್ ಅವ್ರು ಮತ್ತೆ ನಮ್ಗೆ ಕೇಳ್ತಾರೆ. ಆ ಕಾರಣಕ್ಕೆ ಇಷ್ಟೊಂದು ಅದ್ಭುತವಾದಂಥ ವ್ಯವಸ್ಥೆ ಇದೆ. ಒಬ್ಬರು ಮಾಡಿದೆ ತಗೊಳ್ಳಲ್ಲ ಇದನ್ನ. ಎಲ್ಲರೂ ಟ್ರಾಫಿಕ್ ಹೋಗ್ತಾ ಇರ್ತದೆ, ಸಿಕ್ಕಾಪಟ್ಟೆ ಜಾಮ್ ಆಗಿರ್ತದೆ, 112ಗೆ ಹೇಳ್ಬಿಡಿ. ಆ 112 ಹೊಡೆದ ತಕ್ಷಣ ಹೇಳಿ ಅಂತ ಸ್ಟಾರ್ಟ್ ಆಗು. ಟ್ರಾಫಿಕ್ ಬೇಕಾದರೆ ಒಂದು ಒತ್ತಿ, ಲಾ ಆ್ಯಂಡ್ ಆರ್ಡ್ರಿಗೆ ಬೇಕಾದರೆ ಎರಡು ಒತ್ತಿ, ಕ್ರೈಮಿಗೆ ಬೇಕಾದರೆ ಮೂರು ಒತ್ತಿ, ಒಂದು ಡಯಲ್ ಒತ್ತಿ ಹೇಳಿದ ತಕ್ಷಣವೇ ಟ್ರಾಫಿಕ್ಕಿಗೆ ಬರುತ್ತೆ. ಒಂದು ಒತ್ತಿದ್ರೆ ಏನಾಗಿದೆ, ಇಂಥ ಟ್ರಾಫಿಕ್ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿದೆ, ಯಾರೂ ಇಲ್ಲ ಪೊಲೀಸ್ನವರು ನೋಡಿ ರಾಮಾಯಣ ಏನು ಸಿಗ್ನಲ್ಗಳು ಬೇರೆ ಆಫ್ ಆಗ್ಬಿಟ್ಟಿದೆ, ತಲೆ ಕೆಟ್ಟೋಗ್ತದೆ, ಆಫೀಸ್ಗೆ ಹೋಗ್ಬೇಕು ಅಂತ ತಕ್ಷಣ ನಿಮ್ಗೆ ಹೇಳಿದ ತಕ್ಷಣ ಅರ್ಧ ಗಂಟೆ ಟುರ್ರ್ ಅಂತ ಬರ್ತಾರೆ ಅಲ್ಲಿ ಪೊಲೀಸರು. ನನ್ನ ಕೆಲಸ ಅಲ್ವಾ ಅದು, ಬೇರೆಯವ್ರಿಗೂ ಉಪಯೋಗ ಆಗುತ್ತಲ್ವ. ನಾನು ಅದೂ ಮಾಡಲಿಲ್ಲ ಅಂದರೆ ನಾನು ಏನು ಪ್ರಯೋಜನ ಹೇಳಿ? ಮತ್ತೆ
ಸೊ ಟ್ರಾಫಿಕ್ ಇದ್ದರೆ ಟ್ರಾಫಿಕ್ ಓದಬೇಕು. ಲಾ ಆ್ಯಂಡ್ ಆರ್ಡರ್ ಅಂತಂದ್ರೆ ಏನು ಸರ್? ಏನಾದರೂ ಗಲಾಟೆ?
ಹೊಡೆದಾಟ ಮಾಡ್ಕೋತಾ ಇರ್ತಾರೆ ಯಾವುದೋ ಅದು ಒಂದು.
ಹಾಂ
ನೀವು ಲ್ಯಾಂಡ್ ಆರ್ಡ್ರ್ ಯಾವ ಹೊಡೆದ್ರೂ ಅವ್ರಿಗೆ ಹೇಳ್ತಾರೆ ಹಿಂಗಾಗಿದೆ ಅಂತ ಹೇಳಿ. ಅವರು ಅದೇನು ಇದು ಮಾಡ್ಕೊಳಕ್ಕೆ ಹೋಗಲ್ಲ, ನೀವು ಅದು ಕೇಳಿ ಇದು ಕೇಳಿ ಅಂತೇನು ಏನು ಸಮಸ್ಯೆ ಏನು ಮಾಡಲ್ಲ, ಅವರೇ ತಗೋತಾರೆ.
ಅವರೇ ತಗೋತಾರೆ ಅದನ್ನು. ಹ್ಞೂ ಹ್ಞೂ
ಹಿಂಗಾಗಿದೆ ಅಂದರೆ ಅವರೇ ತಗೋತಾರೆ, ಇಲ್ಲ ನೀವು ಅದಕ್ಕೊತ್ತೇಳಿ ಮಾಡಲ್ಲ ಅದು. ಹಾಂ, ಈಗ ಅದು ಬೇರೆನೇ ಪ್ಯಾನೆಲ್ ಅದು ಟೋಟಲಿ ಈ ಡಿಸ್ಕಾರ್ಡ್ ಮಾಡಿಬಿಟ್ಟಿದೆ ಕಮಿಷನರ್ ಆಫೀಸಲ್ಲಿ. ನಿಮ್ಗೆ ರಿಸೀವ್ ಮಾಡ್ಕೋಬೇಕು, ಇನ್ಪುಟ್ ಕೊಟ್ಬಿಡ್ಬೇಕು ಇಮಿಡಿಯೇಟಾಗಿ, ತಕ್ಷಣವೇ ಎಲ್ಲೆಲ್ಲಿಗೆ ಏನೋ ಒಂದು ಪ್ಯಾನೆಲ್ ಕೊಟ್ಬಿಡ್ಬೇಕು.
ಹ್ಞೂ ಹ್ಞೂ
ನೀವು ಆ ಪೊಲೀಸ್, ನೀವು ಇಲ್ಲಿ ಪೊಲೀಸ್ ಕೆಲಸ ಮಾಡ್ಕೊಂಡು ಅವರು ಅದೇ ಮೆಂಟಾಲಿಟಿಲಿ ಇರ್ತಾರೆ. ಅದರಿಂದ ಅವರು ಇಮಿಡಿಯೇಟಾಗಿ ಬಂದ ತಕ್ಷಣ ಹಂಗೆ ರಪ್ ಅಂತ ಕಳಿಸ್ಬಿಡ್ತಾರೆ ಮೆಸೇಜಸ್.
Okay okay
ಅದು that is a fine form of information passing.
policing.
ಹೌದು,
Yes yes yes. So 112ನ ದಯವಿಟ್ಟು ಎಲ್ಲರೂ ನಂಬರ್ ಸೇವ್ ಮಾಡ್ಕೊಳ್ಳಿ.
ಎಷ್ಟೊತ್ತೆಲ್ಲಾರಿ ಯಾವಾಗಾದರೂ 24/7 ಇರುತ್ತದು. ನಿಮ್ಗೊಂಚೂರು ತೊಂದರೆ ಆಗಲ್ಲ. ನಿಮ್ಗೆ ಎಷ್ಟು ಬೇಗ ಆಮೇಲೆ ಸ್ಟೇಷನ್ಗೆ ಹೊಡಿತೀರಿ, ಅಲ್ಲಿ ಫೋನ್ ಸಿಕ್ಕಲ್ಲ ನಿಮಗೆ, ಫೋನು ಯಾವನ ಕಳಿಸ್ತೀವಿ ಅಂತ ಹೇಳ್ತಾನೆ, ಕಳಿಸಲ್ಲ. ಇದು ಹಂಗಲ್ಲ, ನೀವು ಹೊಡೆದ ತಕ್ಷಣ ಆಗಲಿ ಸ್ಟಾರ್ಟ್ ಆಗ್ತಾ ಇರ್ತದೆ, ನಿಮ್ಮ ಕಡೆ ಬರ್ತಾ ಇರ್ತದೆ ಗಾಡಿ. ಆಮೇಲೆ ಇನ್ನೊಂದು ಏನು ಅನುಕೂಲ ಗೊತ್ತಾ, ಇದರಲ್ಲಿ ಅದೇ ಐಡೆಂಟಿಫೈ ಮಾಡಿಬಿಡ್ತದೆ ನಿಮ್ಮ ಏರಿಯಾದಲ್ಲಿ ಯಾವ ಗಾಡಿ ಹೊಯ್ಸಳ ಹತ್ರದಲ್ಲಿದೆ ಅಂತ. ಆರ್ ವೆದರ್ ತಿಲಕ್ ನಗರ ಇತ್ತು ಅಂತಂದ್ರೆ ಅದು ಬಂದ್ಬಿಡುತ್ತೆ. BTM layout ನಿಮ್ಮ ಏರಿಯಾದಲ್ಲಿ ಇಲ್ಲಿ ನಿಂತ್ಕೊಂಡಿದೆ, ಈ ಕಡೆ ಬರ್ತಾ ಇದೆ ಅಂದರೆ ಅದು ಬಂದ್ಬಿಡುತ್ತೆ. ಅದೇ ಸ್ಟೇಷನ್ ಬರಬೇಕು ಅಂತಿಲ್ಲ, ಆ ಥರ ಮಾಡಿದ್ದಾರೆ ಸಿಸ್ಟಮ್ನ.
ಗೊತ್ತಾಯ್ತು. ಹ್ಞೂ
ಪೂರ್ತಿ ರೆಕಾರ್ಡ್ ಮಾಡ್ಕೋತಾರೆ. Call is also recorded.
okay
ನಾವೇನು ಮಾತಾಡಿ ಹೇಳ್ತೀವಿ, ಕಂಪ್ಲೇಂಟು ರೆಕಾರ್ಡ್ ಆಗಿಬಿಡ್ತದೆ.
okay okay
ಅದು ಅವ್ರು ಕೇಳ್ಬೋದು, ನಾವು ಹಿಂಗೆ ಹೇಳಿದೆ ಸರ್, ಅವ್ರು ಹಂಗೆ ಮಾಡಿದ್ರು ಪೊಲೀಸವ್ರನ್ನ ತಗಲಾಕಬಿಡ್ತಾರೆ ಅಲ್ಲಿ.
okay okay
ಅಲ್ಲಿಗೆ ಹೋಗುತ್ತೆ. ಅಲ್ಲಿಂದ ಇಮಿಡಿಯೇಟಾಗಿ ನಿಮ್ಮ ಮೊಬೈಲ್ ಕಾಂಟ್ಯಾಕ್ಟ್ ಮಾಡಿರ್ತೀರಲ್ಲ, ಇಮಿಡಿಯೇಟಾಗಿ ಲೋಕಲ್ ಹೊಯ್ಸಳಾಗಿ ಲಾಚ್ ಆಗುತ್ತದು GPSಗೆ.
okay. ಹ್ಞೂ
ಅವರು ನಿಮ್ಮ ಮೊಬೈಲ್ ಎಲ್ಲಿದೆ, ಕಾಲ್ ಮಾಡ್ದವ್ನು ಎಲ್ಲಿದ್ದಾನೆ ಅಂತ ಅಂದ್ಬಿಟ್ಟು ಅಂತ ಇಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಅಲ್ಲಿಗೆ ಲ್ಯಾಚ್ ಆಗುತ್ತೆ, ಅಲ್ಲಿಗೆ ನೀಟಾಗಿ ಬಂದ್ಬಿಡ್ತಾರೆ, ಕೇಳೋದೇ ಇಲ್ಲ ಅವರು.
ಹ್ಞೂ ಹ್ಞೂ.